ಯವ್ವ ನನ್ನ ನಡಾನ ಊರಿಗೆ ಹೋಗ್ಬೇಕಂತ ಮಾಡಿದ್ನಿ ಯವ್ವ, ನಡಾನ ಮುರಿತು ನಂದು. ಯವ್ವ, ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.
ಏ ಆತನ ಎಷ್ಟೊತ್ ಮಾಡ್ತಿ? ಲಗುನ ಬಾ, ಲಗುನ ಹೋಗಿ ಲಗುನ ಬರುಣಂತ.
ಹ್ಞೂ ಹ್ಞೂ ಬನ್ನಿರಿ, ಬಂದ ಬಿಟ್ನಿದ 2 ನಿಮಿಷ.
2 ನಿಮಿಷ ಅನ್ಕೊಂತ 2 ತಾಸ ಆತ್ ನೋಡಿ. ಈಗೇನ್ ಬರ್ತೀಯವಲ್ಲೇ ನೀನು? ನಂದು ಹೊಲ್ದಾಗ ಕೆಲಸ ಐತಿ, ಹೋಗ್ಬಿಡ್ತಾನ ನೋಡ್ ನಾನು.
ಬನ್ನಿರಿ, ಬಂದ ಬಿಟ್ನಿದ. ಹೂವ ಗಾಡಿ ಮೇಲೆ ಹೋಗುದಾರಿ ಇವತ್ತ?
ಹ್ಮ್, ಲಗುನ ಗಾಡಿ ಮೇಲೆ ಹೋಗಿ ಲಗುನ ಬಂದ್ಬಿಡುನಂತ. ಎಲ್ಲಿ ಬಸ್ಸಿಗೆ ಕಾಕುಂತ ಕುಂದ್ರುದು? ಬಸ್ನು ನೋಡಿಲು ಅಷ್ಟ ಗದ್ಲಿರ್ತಾವೀಗ, ಅದಕ್ಕೆ ಗಾಡಿ ಮೇಲೆ ಹೋಗಿ ಗಾಡಿ ಮೇಲೆ ಬಂದ್ಬಿಡುನಂತ.
ಹ್ಞೂ ಹ್ಞೂ ಆತ್ ತಗೋರಿ, ನಾನು ಭಾಳ ದಿನ ಆತು ನಿಮ್ ಜೊತೆ ಗಾಡಿ ಮೇಲೆ ಬಂದಿಲ್ಲ, ನನಗೆ ಎಷ್ಟು ಖುಷಿ ಆಗಕತ್ತದ ಗೊತ್ತನೇ ಈಗ. ಮಾವರ, ಅತ್ತಿಯರ್ನ ಗಾಡಿ ಮೇಲೆ ಕರ್ಕೊಂಡು ಹೊಂಟಿರೇನ್ರಿ?
ಹ್ಞೂ, ಗಾಡಿ ಮೇಲೆ ಹೋಗಿ ಗಾಡಿ ಮೇಲೆ ಲಗುನ ಬಂದ್ಬಿಡ್ತೇವಂತ. ಎಲ್ಲಿ ಬಸ್ಸಿಗೆ ಕಾಕುಂತ ಕುಂದ್ರುದು? ನೋಡಿಲು ಎಷ್ಟು ತಡ ಆಕಾವ್ ಬಸ್. ಅದಕ್ಕೆ ಎಲ್ಲಿ ಕೈಯಾನ್ ಗಾಡಿ ಆದ್ರ ಲಘು ಹೋಗಿ ಲಘು ಬಂದ್ಬಿಡ್ತೇವಂತ.
ಹೂನೇ ಸೋಗ್ಲಾಡಿ, ನಾನು ನನ್ ಗಂಡ ಇವತ್ತ ಈ ಗಾಡಿ ಮೇಲೆ ಜಾಲಿ ರೈಡ್ ಹಾಕೇವಿ ಗೊತ್ತನ? ಅಲ್ರಿ ಮಾವರ, ನಿಮಗರ ಗೊತ್ತಾಕತಿಲ್ರಿ? ಸುಳ್ಳ ತಂದಿರ್ ಬಿಡ್ರಿ ಇದನ್ನ. ಇದಕ್ಕ ರೊಕ್ಕ ಕೊಟ್ಟು ಎಣ್ಣಿ ಹಾಕ್ಸಿದ್ದು ವೇಸ್ಟ್ ಅಲ್ಲನ್ರಿ. ಈಗ ಬಸ್ ಫ್ರೀ ಅದಾವ್ರಿ, ಹೋಗಿ ಬರ್ತಿದ್ರಿ ಅತ್ತಿಯಾರ, ಫ್ರೀಯಾಗಿ ಹೋಗಿ ಫ್ರೀಯಾಗಿ ಬರ್ತಿದ್ರಿ. ಅಲ್ರಿ ಮಾವರ, ನೀವ ಯೋಚನೆ ಮಾಡ್ರಿ, ಬಸ್ ಫ್ರೀ ಇದಾವ್ರಿ, ಇನ್ನೊಬ್ರನ್ನ ಯಾರ ಗೆಳತಿನ ಕರ್ಕೊಂಡು ಅವ್ರು ಫ್ರೀಯಾಗಿ ಹೋಗಿ ಫ್ರೀಯಾಗಿ ಬರ್ತಿದ್ರಿ. ಈಗ ನೋಡ್ರಿ, ನೀವು ಗಾಡಿ ತಗೊಂಬಂದಿರಿ, ಇದಕ್ಕೆ ರೊಕ್ಕ ಕೊಟ್ಟು ಎಣ್ಣೆ ಹಾಕಿಸ್ಬೇಕ, ಹಳ್ಳಿ ಅದನ್ನ ಹೊಡ್ಕೊಂಡು ನೀವು ಹೋಗ್ಬೇಕು, ನಿಮ್ಮ ಟೈಮು ವೇಸ್ಟ್, ರೊಕ್ಕಾನು ವೇಸ್ಟ್, ಹೌದಿಲ್ರಿ? ಲೆಕ್ಕ ಹಾಕ್ರಿ ಮಾವರ, ಎಷ್ಟ್ ತಕೊಂಡ ವೇಸ್ಟ್ ಆಕತ್ರಿ. ಏ ಸೋಗ್ಲಾಡಿ, ಅವ್ರೇನ್ ಲೆಕ್ಕ ಹಾಕದು? ಲೆಕ್ಕ ಹಾಕೊಂತ ಮನ್ಯಾಗ ಕುಂದ್ರ ನೀನು. ಅಲ್ಲ, ನಾನು ನನ್ನ ಗಂಡ ಎಂತ ಚಂದ ಗಾಡಿ ತಗೊಂಡ್ ಹೊಂಟೇವಿ, ಬಂದಾಳಿಗ್ ನಡಕ ವೇಸ್ಟ್ ಆಕತಿ, ಲೆಕ್ಕ ಹಾಕ್ರಿ ಅಂತೇಳಿ.
ಹೌದ, ಸೌಜನ್ಯ ಹೇಳುದು ಕರೆಕ್ಟ್ ಅನಿಸ್ತತಿ.
ಏರಿ, ಏನ್ ಕರೆಕ್ಟ್ ಅಂತತಿ? ಆಕೆ ಹೇಳಂತ, ಇವ್ರು ಕೇಳಿರಂತ, ಅದೆಲ್ಲ ಗೊತ್ತಿಲ್ರಿ ನನಗ್. ಮಾತ್ರ ಗಾಡಿ ತಗೊಂಡ ಕರ್ಕೊಂಡು ಹೋಗ್ಬೇಕು ನೀವು.
ಏ ಹಂಗಲ್ಲ, ನೀನು ಬಸ್ಸಿಗೆ ಹೋಗಿ ಬಂದ್ಬಿಡು, ನನಗ ಹೊಲ್ದಾಗ ಕೆಲಸ ಅದಾವ, ಮತ್ತ ಕೆಲಸ ಹಾಕವು ಸುಳ್ಳ ನಾ ಎದಕ್ ಬರ್ಲಿ?
ಹಾ, ಅದೆಲ್ಲ ಗೊತ್ತಿಲ್ಲ ನನಗ. ನೀವೀಗ ಗಾಡಿ ತಗೊಂಡ್ಬಂದಿರಿ ನನ್ ಕರ್ಕೊಂಡು ಹೋಗಕ್ಕ, ಗಾಡಿ ಮೇಲೆ ಕರ್ಕೊಂಡು ಹೋಗ್ಬೇಕು ನನ್ನ. ನಾ ಏನ್ ಬಸ್ಸಿಗೆ ಹೋಗಕ್ ಅಲ್ಲೇ.
ಏ ಹಂಗಲ್ಲ, ಕೇಳಿಲ್ಲ ಒಂದಿಟ್ ನನ್ ಮಾತು.
ಹಾ, ಕೇಳುದಿಲ್ಲ ಹೇಳುದಿಲ್ಲ, ಈಗ ಕರ್ಕೊಂಡು ಹೊಕ್ಕಿರ ಇಲ್ಲ, ಇಲ್ಲ ಅಂದ್ರ ಮತ್ ನೋಡ್ರಿ ಏನಾಕತೆ.
ಹ್ಮ್, ಆತ್ ಬಿಡು. ಮತ್ತ ಗಾಡಿ ತಂದಿದ್ದು ನಂದ ತಪ್ಪೈತಿ, ಏನ್ ಮಾಡುದಿನ? ತಪ್ಪ ಮಾಡಿಂದ ಸುಮ್ನೆ ಇರುದು. ಆತ್ ತಗೋ, ಗಾಡಿ ಮೇಲೆ ಹೋಗಿ ಬರೋಣಂತ.
ಆ ಬರ್ರಿ ಬರ್ರಿ, ಲಗುನ ಬರ್ರಿ, ಗಾಡಿ ಚಾಲು ಮಾಡ್ಬಿಡ್ ಬರ್ರಿ. ಹತ್ತೆ ಬಿಡ್ತಾನ ಈಗ, ಹೋಗೇ ಬಿಡೋಣಂತ ಲಗುನ. ಮತ್ ಇನ್ನೊಂದಿಟ್ಟು ಹೊತ್ತು ಇಲ್ಲೇ ನಿಂತ್ರೆ ಈ ಸೋಗ್ಲಾಡಿ ಏನ್ ಹೇಳ್ತಾಳ ಯಾರಿಗ್ ಗೊತ್ತು? ನೀವು ಅಲ್ಲಿ ಅಂತ ನಿಂತ್ರೆ ಏನ್ ಮಾಡುದು? ಬರ್ರಿ ಬರ್ರಿ, ಚಾಲು ಮಾಡ್ಬರ್ರಿ ಲಗುನ. ಹಾ, ಚಾಲು ಮಾಡ್ರಿ. ಮಾವರ, ಇನ್ನೊಂದ್ಸತಿ ಯೋಚನೆ ಮಾಡ್ರಿ, ಎದಕ್ ವೇಸ್ಟ್ ಮಾಡ್ತೀರಿ ರೊಕ್ಕ ಮಾವರ? ಏ ಸೋಗ್ಲಾಡಿ, ನೋ ಯೋಚನೆ ನೋ ಪಾಚನೆ. ಸರಿ ಸರಿ, ಸೈಡ್ ಸರಿ, ಇಲ್ಲ ಅಂದ್ರೆ ಮ್ಯಾಲ ಹಾಕೊಂಡು ಹೋಗ್ತೀನಿ ನೋಡು. ಸರಿ ಪಾರಕ್ಕ, ಹುಷಪ್ಪ, ಅಲ್ಲಿಂದ ಓಡ್ ಬರ್ಬಿಡ್ಲೆ ಸಾಕಾತ. ಪಾರಕ್ಕ, ತಡ್ರೊಂದಿಟ್ಟ. ಯಾಕ್ಲೇ ಲಗುನ ಹೇಳು, ಹೋಗ್ಬೇಕ್, ನಮ್ದು ಅರ್ಜೆಂಟ್ ಐತಿ. ಈ ತಡಿಯ ಪಾರಕ್ಕ, ನಂದು ಅರ್ಜೆಂಟ್ ಐತಿ. ನೀವು ಊರಿಗೆ ಹೊಂಟಿರಿ ಇಬ್ರು ಕೂಡಿ ಗಂಡ ಹೆಂಡತಿ? ಹ್ಞೂ, ಊರಿಗೆ ಹೊಂಟೇವಿ. ನೋಡಿಲ್ದ, ನಮ್ಮ ಯಜಮಾನ್ರು ಗಾಡಿ ತಗೊಂಬಂದಾರ, ಜಾಲಿ ರೈಡ್ ಹೊಂಟೇವಿ ನಾವಿಬ್ರು.
ಕೆಲವು ಲಗುನ ಹೇಳ್ರಿಪ್ಪ ಏನಂತೇಳಿ, ನಾ ಗಾಡಿ ಚಾಲು ಮಾಡ್ಕೊಂಡು ನಿಂತಾನ ಇಲ್ಲಿ.
ಹ್ಞೂ ಹ್ಞೂ ತಡ್ರಿ, ನೀವಿಬ್ರು ಊರಿಗೆ ಹೊಂಟ್ರಲ್ಲ, ಅಲ್ಲಿ ಒಂದಿಟ್ಟು ಕತ್ರ್ಯಾಗ ಬಿಡ್ರಿ ನಾನು. ಊರಿಗೆ ಹೊಂಟೇನಿ ನಮ್ಮ ನಾದ್ನಿ ಕಡೆ, ಅದಕ್ಕೆ ಇನ್ನೆಲ್ ಬಸ್ಸಿಗೆ ಕಾಯ್ಲಿ, ಬಸ್ ಆದ್ರೆ ಹೊತ್ತು ಬಾಳಕಾವ್. ನಿಮ್ ಗಾಡ್ಯಾಗ ಬರ್ತಾನಿ, ಅಲ್ಲಿ ಕತ್ರಿ ಮಟ್ಟ ಆಟ ಬಿಡ್ರಿ, ಮುಂದೆ ಹೊಕ್ಕೇನಂತ.
ಐಕಲವಕರ ಗಾಡಿ ಇರುದ ಇಟೈತ್ರಿ ಅದು. ಮೂರ್ ಮಂದಿ ಕುಂತ್ರಂದ್ರ ಪಂಚರ್ ಆಗತ್ತದ. ಮತ್ತೆಲ್ಲ ಅದಕ್ಕೆ ರೊಕ್ಕ ಹಾಕೊಂಡ್ರಿಪ. ಬಸ್ ಫ್ರೀ ಅದಾವ್ರಿ, ಬಸ್ಸಿಗೆ ಹೋಗ್ರಿ ನೀವು, ಈಗ ಬರ್ತಾವು. ಅಯ್ಯ ಹಂಗ್ಯಾಕಂತೀಯ ಸೌಜನ್ಯ? ನಾ ಏನು ಅಷ್ಟು ಅಜ್ಜಲ್ ತಗೋ, ನಿಮ್ಮ ಅತ್ತೆ ಅಂತ ನಿಮ್ಮ ಅತ್ತಿನ ತಡ್ಕೊಂಡಂತದ್ ಗಾಡಿ, ಇನ್ನು ನಾ ಕುಂತ್ರ ಎಷ್ಟು ಅಜ್ಜಕತ್ತದಕ್ಕ.
ಅಲ್ರಿ ಕಲವಕರ, ಇಲ್ಲಿ ನೋಡ್ರಿ, ಇಲ್ಲೊಂದಿಟ ಎಲ್ಲಿ ಜಾಗ ಆಯ್ತು ನೀವ ನೋಡ್ಬಿಡ್ರಿ ಗಾಡ್ಯಾಗ. ನನ್ ಹೆಂಡತಿ ಕುಂತಿದ್ದಕ್ಕ ನಾನ ತುದಿಗೆ ಕುಂತೇನ್ರಿ, ಇನ್ನು ನಿಮ್ಮನ್ನ ಎಲ್ಲಿ ಕುಂದ್ರಸ್ಕೊಂಡ್ರಿ?
ಅದ್ರಾಗ ಒಂದಿಟ್ ಮುಂದ್ ಸರಿ ರೀ ಗೌಡ್ರ, ನಾ ಏನು ಬಾಳ ಕುಂದ್ರುದಿಲ್ಲ, ನಾ ಏಟ್ ಅದೇನ್ರಿ, ತಳ್ಳಗ ಅದೇನ್ರಿ, ಮಿಟ ಇಟ್ ಜಾಗ ಆದ್ರ ಸಾಕ್ರಿ, ಕುಂತ ಬಿಡ್ತೇನೆ ನಾನು. ಅಲ್ಲಿ ಇದ್ರಾಗ ಜಾಗ ಇಲ್ಲ, ಬಸ್ಸಿಗೆ ಬಂದ್ಬಿಡು, ಹಿಂದೆ ಬಸ್ ಐತಿ ಈಗ. ಮತ್ತೆ ಯಾವಾಗ ಕರ್ಕೊಂಡು ಹೋಗ್ತೇವಂತ, ಈಗ ಅರ್ಜೆಂಟ್ ಐತಿ ನಮ್ದು, ಹೋಗ್ತೇವ್ ನಾವು. ಈ ಪರಕ್ ಒಂದಿಟ ಸರಿ ಯವ್ವ, ಮುಂದೆ ಸರಿ, ಅಲ್ಲಿ ತಗೋ ಜಾಗ ಕುಂದಿರ್ತಾನೆ ಅದ್ರಾಗ. ಎಲ್ಲಿ ಇಲ್ಲೇ ಕತ್ರಿ ಮಠ, ಸರಿ ಸರಿ ಒಂದಿಟ ಮುಂದ್ ಸರಿ. ಹಾ, ಇನ್ನೊಂದಿಟ ಇನ್ನೊಂದು ಒಂಚೂರ ಸರಿ ಪರಕ, ಒಂಚೂರ ಚೂರು.
ಏ ನಾವು ಹೋಗೇನಿ ಹ್ಯಾಂಡಲ್ ಮೇಲೆ ಕುಂತ ಬಿಡ್ಲೇನ, ಹೆಂಗ್ ಓಡಿಸ್ಲ ಗಾಡಿ?
ಈ ಗೌಡ್ರ ಹಾಗೆ ತಗೋರಿ ಜಾಗ. ನಡ್ರಿ ನಡ್ರಿ, ಚಾಲು ಮಾಡ್ರಿ ಗಾಡಿ. ಯವ್ವ ನನ್ ಕಾಲ, ಲೇ ಲೇ ಲೇ, ಕಾಲ್ ಸಿಕ್ಕೊಂಡತ್ಲೆ ನಂದು, ನನ್ ಕಾಲ್ ಮೇಲೆ ಕುಂತಿಲೇ ಕಲವ ನೀನು. ಏ, ಇಲ್ಲಿ ತಗೋರ ಪರಕ, ಒಂದೀಟ್ ಅಡ್ಜಸ್ಟ್ ಮಾಡ್ಕೋ, ಇಲ್ಲೇ ಕತ್ರಿ ಮಠ ಅಟ್ಟ ಇಳದ ಬಿಡ್ತಾನೆ ನಾನು. ಆಮೇಲೆ ಇಬ್ರು ಗಂಡ ಹೆಂಡತಿ ಜಾಲಿ ನೀಡ್ ಹೋಗಂತ್ರೆ. ಹಾ ಗೌಡ್ರ ಬಿಡ್ರಿ ಗಾಡಿ. ಹಾ ರಯ್ಯ ರಯ್ಯ ರಯ್ಯ. ಗೌಡ್ರ ಲಘು ಲಘು ಹೊಡಿರಿಪ್ಪ, ಸ್ಪೀಡ್ ಬಿಡ್ಬೇಕ್ರಿ ನೀವು, ಹಂಗ ಹೋದ್ರೆ ಒಯ್ ಅಂತ ಹೋಗ್ಬೇಕು. ನೀವೇನು ಚಕಡಿ ಬಂಡಿ ಹೊಂಟಾಗ ಹೊಂಟಿರಿ, ಇದಕ್ಕಿಂತ ನಡ್ಕೊಂಡು ಹೋದ್ರ ಲಗುನ ಹೊಕ್ಕಿದ್ದಿ, ಲಘು ಲಘು ಬಿಡ್ರಿ.
ಬಿಡಾಕತ್ತನಲ್ರಿ ಕಲವಕರ, ಕುಂದ್ರಾಕ್ ಜಾಗ ಇಲ್ರಿ ನನಗಿಲ್ಲಿ. ಇನ್ನ ಜೋರ್ ಬಿಡ್ಬೇಕಂತಿವ್ರಿಗೆ, ಜೋರ್ ಬಿಟ್ನಿ ಅಂದ್ರೆ ಎಲ್ಲಾರು ಹೋಗಿ ಬೀಳ್ತೀರಿ ನೋಡ್ರಿ ಇಬ್ರು. ನೀವು ಬೀಳುದಲ್ದ ನಾನು ಬೀಳಿಸ್ತೀರಿ.
ಯವ್ವ ನನ್ ಕಾಲ ಎರಿ, ನನಗೆ ಇಲ್ಲಿ ಕುಂದ್ರಕ್ ಆಗೋಲ್ದು, ನಡಕ್ ಸಿಕ್ಕೊಂಡು ಒದ್ದಾಡಕತ್ತೀನಿ ನಾನು.
ನೀನ ಅಲ್ಲನ ಗಾಡಿ ಮೇಲೆ ಹೋಗುನ್ ಗಾಡಿ ಮೇಲೆ ಹೋಗುನ್ ಅಂದಿದ್ದು ಅನ್ಬೋಸಿಗ, ನಾ ಏನ್ ಮಾಡ್ಲಿ ಅದಕ್ಕ?
ತಡಿಯ ಪರಕ, ಎಷ್ಟೊತ್ತ ಇಲ್ಲ ಕತ್ರೆಗೆ ಇಳದ್ ಬಿಡ್ತೇನೆ ನಾನು. ಆಮೇಲೆ ರಾಮ್ ರಾಣಿ ಅಂತ ಕುಂತ್ಕೊಂಡು ನೀ ಹೋಗಂತೆ, ನಿಮ್ದ ಗಾಡಿ ಆಮೇಲೆ ಇಬ್ರು ನೀವಿಬ್ರ ಇಲ್ಲೇ ಕತ್ರಿ ಮಠ ಒಂದಿ ತಡ್ಕೋ, ಬಂದ ಬಿಡ್ತ ಇನ್ನೊಂದು 10 ನಿಮಿಷ. ಗೌಡ್ರ ಸ್ಪೀಡ್ ಬಿಡ್ರಿ ನೀವು, ಬಡ ಬಡ ಬಿಡ್ರಿ ಎತ್ತಾಗ. ನೋಡ್ರಲ್ದ ಪಾರಕ್ ಪಾಪ ಎಷ್ಟು ತ್ರಾಸ ಮಾಡ್ಕೋತಾಳು, ಲಘು ಲಘು ಬಿಡ್ರಿ ನೀವು.
ನೋಡ್ರಿ ಮತ್ತ ಸ್ಪೀಡ್ ಬಿಡ್ತಾನೆ, ಬಿದ್ರು ಗೊತ್ತಿಲ್ಲ ನನಗ, ಗಟ್ಟಾಗಿ ಹಿಡ್ಕೊಂಡ್ ಕುಂದ್ರಿ.
ಅಯ್ಯ ಗೌಡ್ರ ನೀವು ಬಿಟ್ಟಾರ ಬಿಡ್ರಿ, ನಾವು ಗಟ್ಟಿಯಾಗಿ ಹಿಡ್ಕೊಂಡ್ ಕುಂತೇವಿ, ಬೀಳುದಿಲ್ಲ ತಗೋರಿ ನಾವು, ಬಿಡ್ರಿ ನೀವು ಸ್ಪೀಡ್. ರಯ್ಯ ರಯ್ಯ ಹೋಲ್ರಿ, ಸ್ಪೀಡಾಗೆ ಹೋಗ್ಲಿ. ಗೌಡ್ರ ಎಮ್ಮಿರಿ ಇತ್ತಾಗ ಬರಕತ್ತೈತ್ರಿ, ಎಮ್ಮಿ ಎಮ್ಮಿ ಬಂತ್ರಿ.
ಎಲ್ಲಿರಿ ಕಲ್ಲವಕ್ಕರ?
ಯವ್ವ ನನ್ನ ನಡಾನ, ಯವ್ವ ನಡ ಹೋತ, ಯವ್ವ ಹೆಂಗ ಬಿದ್ನೆ, ಯವ್ವ ನಡ ಹೋತ್ರೆ ನಂದು.
ಕಲ್ಲವಕ್ಕರ ಎಲ್ಲಿ ಐತ್ರಿ ಎಮ್ಮಿ, ಬರ್ಲೇ ಇಲ್ಲ ಇತ್ತಾಗ.
ಗೌಡ್ರ ಅದ ಅತ್ತಾಗ ಹೋತ್ರಿ, ಅಲ್ಲಿ ದಾಟಾಕತ್ತತಿ ಎಮ್ಮೆ ಅಂತ ಹೇಳುಗುಟ್ಲೆ ಒಗದ್ ಬಿಟ್ರಲ್ರಿ ನಮ್ಮನ್ನ ಗಾಡಿಯಾಗಿಂದ. ಯವ್ವ ನನ್ನ ನಡಾನ, ಊರಿಗೆ ಹೋಗ್ಬೇಕಂತ ಮಾಡಿದ್ನೆ, ಯವ್ವ ನಡಾನ ಮುರಿತು ನಂದು. ಯವ್ವ ನಡಾನ, ಯವ್ವ ಕಾಲನ, ಯವ್ವ ಮುರಿತು ಮುರಿತನ ನಡ, ಎಂತ ಬರೀ ಬಿದ್ನೆ ಯವ್ವ ನಾನು. ಯವ್ವ ಪಾರಕ್ಕ ನನಗೂ ನಡಕ್ ನೋವಾತ ಯವ್ವ, ನಾವಳೆ ಬನ್ನಿಯವ್ವ ನಿಮ್ ಗಾಡಿ ಒಳಗ, ಯವ್ವ ಎಂತ ಬರೀ ಒಗದ್ರು ನೋಡಿ ಯವ್ವ ಗೌಡ್ರು, ಯವ್ವ ನಡಾನ. ನೀನರ ಇನ್ನ ನಡ್ಕುಂತಿದ್ದೆ ಪಾರಕ್ಕ, ನನಗ ಇಟ ಜಾಗ ಬಿಟ್ಟಿರುವ ಗಂಡ ಹೆಂಡತಿ ಇಬ್ರು ಕೂಡ, ಅಲ್ಲಿಂದ ಬಿದ್ರ ಯವ್ವ ನಡಾನ ಮುರಿತ್ ನಂದು. ಲೇ ಬಿಡಾಡಿ, ನೀನ್ ಕರ್ದಿದ್ದೀವಲ್ಲ ನಾವು ಬಾ ಅಂತ ಹೇಳಿ ಇಟ ಜಾಗ ಬಿಟ್ಟಿರ ಅನ್ನಕ ನಮಗ ಕುಂದ್ರಕ್ ಜಾಗ ಇಲ್ಲ, ಅದ್ರಾಗ ಬಂದ್ ಕುಂತಿ ನಾ ಕುಂದರ್ತಾನೆ ಇಟ್ಟಾಗ ಕುಂದರ್ತಾನೆ ಇಟ್ಟಾಗ ಕುಂದರ್ತಾನೆ ಅಂತ ಹೇಳಿ ಮತ್ ನಾಟಕ ಮಾಡ್ತೇನ? ಸುಮ್ನೆ ಎಂತ ಚಂದ ಹಗರ್ಕ ಹೊಂಟಿದ್ರು ನನ್ ಗಂಡ, ನೀನು ಸ್ಪೀಡಾಗೆ ಬಿಡ್ರಿ ಗೌಡ್ರ ಸ್ಪೀಡಾಗೆ ಬಿಡ್ರಿ ಗೌಡ್ರ ಅಂತ ಹೇಳಿ ನಾಟಕ ಮಾಡಿದಿ ನೋಡೀಗ ಓದ್ ಒಗದ್ರ.
ಯಪ್ಪ ನಡನ, ನಾ ಒಳ್ಳೆ ಕರ್ಕೊಂಬರಕ್ ಹೋದ್ನಿ ಇವ್ರನ್ನ. ಆ ನನ್ನ ಸಸಿ ಹೇಳಿಳ್ ಪಾಪ, ಬಸ್ಸಿಗೆ ಹೋಗಿ ಬಸ್ಸಿಗೆ ಬರ್ತಾರ ಬಿಡ್ರಿ ಮಾವರ ಅಂತೇಳಿ ನಾನು ದಿಮಾಕ್ ಮಾಡಿ ಕರ್ಕೊಂಬಣ್ಣಿ, ನೋಡಿಗು ಸೊಂಟ ಮುರ್ಕೊಳ್ಳೋ ಗತಿ ಬಂತು.
ನಾಯಿನ ಗಾಡ್ಯಾಗ ಹೊಂಟಾರ ಪಾರಕ್ಕ ಗೌಡ್ರು, ಅವ್ರು ಕೂಡ ಹೋದ್ರ ಲಘುನ ಹೋಗ್ಬೋದಂತೇಳಿ ಬನ್ನಿವ. ನನಗೇನ್ ಗೊತ್ತಿತ್ತೇವ ಹಿಂಗಕ್ಕತ್ತಂತೇಳಿ. ಅಂದ್ರು ಗೌಡ್ರೆ, ನಿಮಗ್ ಪಕ್ಕಾ ಗಾಡಿ ಏನು ಓಡ್ಸಾಕ್ ಬರೋದಿಲ್ರಿ. ಏನ್ರಿ ಪಾ, ಹೆಂಗ್ ಮಾಡಿದ್ರಿ? ಎಂತಾ ಬರೇ ಒಗದ್ರಿ.
ಅಲ್ರಿ ಕಲ್ಲವಕಾರ, ನನಗ ಗಾಡಿ ಓಡ್ಸಾಕ್ ಬರುದಿಲ್ಲ ಅಂತೀರಲ್ರಿ ನೀವ? ಅಲ್ಲನ್ರಿ, ಎಮ್ಮಿ ಬಂತ ಎಮ್ಮಿ ಬಂತ ಅಂತೇಳಿ ನಾನು ಹೆದರ್ಸ್ತಾರ. ಮೊದ್ಲ ಗಾಡಿ ಓವರ್ಲೋಡ್ ಆಗೈತಿ. ನನ್ನ ಹೆಂಡತಿ ಕರ್ಕೊಂಡು ಸುಮ್ಮನೆ ಹಾಕಿದ್ ನೀರಿನ ಹಗರ್ಕ ಹೊಡ್ಕೊಂಡು ಬಂದ ನೀವು ಹತ್ತಿ ಕುಂತ್ರಿ ಜಿಗದ, ನಾನು ಬರ್ತಾನಂತೇಳಿ. ಫುಲ್ ಓವರ್ಲೋಡ್ ಆತ್ರಿ ಗಾಡಿ. ಹಗರ್ಕ ಹೊಂಟನಿ, ಸ್ಪೀಡ್ ಹೋಗ್ರಿ ಸ್ಪೀಡ್ ಹೋಗ್ರಿ ಅಂತ ಹೋಗ್ಸಾಕ್ ಹಚ್ಚಿ ಎಮ್ಮಿ ಬಂದತಂದ್ರೆ ಅದನ್ನ ನೋಡಾಕ್ ಹೋದ್ನಿ, ಮತ್ತೆ ಬಿತ್ರಿ ಅದು ಗಾಡಿ.
ಈ ಬಿಡಾಡಿ ಮಾಡೋದೆಲ್ಲ ತಾನ ಮಾಡಿ ಮತ್ ನಮ್ಮಿಬ್ರಿಗೆ ಅಂತ ನೋಡು. ಪಾರಕ್ಕ ಪೆಟ್ಟ ಬಾಳ್ ಹತ್ತಿತೇವ, ನೂನ್ಯಾಗ ಮಾತಾಡಕತ್ತನಿ, ಒಂದಿಟ್ಟು ಹೊಟ್ಟೆ ಹಾಕು. ನೀ ಏನು ಅಷ್ಟು ಜೋರ್ ಬಿದ್ದಿಲ್ಲ, ನಾನು ಬಾಳ್ ಜೋರ್ ಬಿದ್ನಿ, ಬಾಳ್ ಪೆಟ್ಟ ಹತ್ತಿಯ ಪಾರಕ್ಕ ನನಗ. ಲೇ, ನನಗೆ ಯಾಕೆ ಪೆಟ್ಟ ಹತ್ತಿಲ್ಲ? ಅಲ್ಲಿ ನಡುಕು ಕುಂತಾಕಿ ಇತ್ತಾಗ ಜಿಗದ್ ಬಂದ್ ಬಿದ್ದೆ ನಾನು. ನನಗ್ ಪೆಟ್ಟ ಹತ್ತಿತ್ಲೆ ಬಾಳ, ನನಗ್ ಹತ್ತಿಲ್ಲ ಅಂತ ನೋಡ್ ಪೆಟ್ಟ.
ಆ ತಗೋರಿ, ಇಬ್ರಿಗೆ ಪೆಟ್ಟ ಹತ್ತತಿ, ನನಗೂ ಪೆಟ್ಟ ಹಚ್ಚಿದ್ರಿ ಅಲ್ಲ. ಮಾಡಿದ್ರಿ ಚಲೋ ಮಾಡಿದ್ರಿ. ನಡ್ರಿ, ಮನೆಗೆ ಹೋಗೋಣ ಅಂತ ಎದ್ದು ಹೇಳ್ರಿ ಹೇಳ್ರಿ ಮೇಲೆ ಹೇಳ್ರಿ.
ಏ ರೀ, ಊರಿಗ್ರಿ, ಊರಿಗೆ ಹೋಗೋಣ ನಡೀರಿ. ನಾನು ಹೊಸ ಬ್ಯಾಗ್ ತಗೊಂಡ್ ಬಂದೇನ್ರಿ. ನಾನು ನನ್ ಗಂಡ ಜಾಲಿ ರೈಡ್ ಹೋಗ್ಬೇಕಂತೇಳಿ. ಬರ್ರಿ, ಹೋಗಿ ಬರೋಣ ಊರಿಗೆ. ಏ ಗೌಡ್ರ, ಇದೆಂತ ಪೆಟ್ಟು ಬಿಡ್ರಿ. ಹಂಗ ಇದು ಪೆಟ್ಟ ಹತ್ತದ್ರಿ, ನಾಳೆ ಒಂದಿಟ್ಟು ನೋವಕತೆ ಆದ್ರ ಆಗ್ವಲ್ರಿ. ಊರಿಗೆ ಹೋಗೋಣಂತ್ರಿ ನಡ್ರಿ. ಅಲ್ಲಿ ಕತ್ರಿ ಮಠ ಬಿಟ್ಟು ನೀವು ಮುಂದೆ ಹೋಗಂತ್ರೆ.
ಅಲ್ಲ, ನಿಮ್ಮನ್ನ ಇಷ್ಟೆಲ್ಲ ಆದ್ರೂ ಮತ್ತೆ ಊರಿಗೆ ಹೋಗೋ ಶೋಕಿ ನೋಡಿರ್ಗೆ ಹೇಳ್ತೀರ ನಾ ಮ್ಯಾಲ ಊರಂತೂರ. ನಡ್ರಿ ಮನಿಗೆ ನಡ್ರಿ. ನಡಾ ಮುರಿಯಂಗ್ ಬಿದ್ದಾವ್ ಎರಡು ಹಾರೆ ಗಾಡ್ಯಾಗಿಂದ, ಮತ್ತೆ ಊರಿಗೆ ಹೋಗ್ಬೇಕಂತೀವ್ರ. ನಡೀತೀರ ನಾ ಮನಿಗೆ?
ಲೇ ಕಲ್ಲಿ ಗಲ್ಲಿ ಬಂದು ನಮಗ್ ಜೋಡಾಗಿ ನಾನು ಊರಿಗೆ ಹೋಗೋದ್ ಬಿಡ್ಸಿದಲ್ಲೇ. ನಾನು ನನ್ ಗಂಡ ಅಂತ ಚಂದ ಗಾಡ್ಯಾಗ ಹೊಂಟಿದ್ದೀವಿ. ಬಂದ್ಲೋ ನಡಕ್, ನಾನು ಬರ್ತೇನೆ, ನನ್ ಕತ್ರಿ ಒಟ್ಟ ಬೇಡ್ರಿ ಅಂತೇಳಿ ಈಗೆಲ್ಲ ಕುಡಿ ಹಾರ್ಗೆಡ್ಸಿದಿ. ನನ್ಗೇನ್ ಗೊತ್ತಿತ್ತ ಪರಕ ಹಿಂಗಕ್ಕತ್ತಂತೇಳಿ? ನಾನು ಗೌಡ್ರು ಚಂದ ಗಾಡಿ ಓಡಿಸ್ತಾರಂತೇಳಿ ಬನ್ನಿವ, ನನಗ ಹಿಂಗಂತೇಳಿ ಗೊತ್ತೇ ಇದ್ದಿದ್ದಿಲ್ಲ. ಓಕೆವ, ನಿಮ್ ಜೊತೆ ಒಳ್ಳೆ ಬನ್ಯಾನ ನೋಡಿ. ನಿಮ್ ಸಂಬಂಧ ನಾ ಊರಿಗೆ ಹೋಗೋದು ಬಿಡುವಂಗಾತ. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.